ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು. ನೋಡಿ, ಈ Jyotishya JaiHo YouTube ಚಾನಲ್ನಲ್ಲಿ ಜ್ಯೋತಿಷ್ಯದ ಬಗ್ಗೆ, ಜಾತಕದ ಬಗ್ಗೆ, ಕುಂಡಲಿಗಳ ಬಗ್ಗೆ ಏನು ಮಾಹಿತಿ ಕೊಡ್ತಾ ಇದ್ದೇವೆ, ಅದರ ಜೊತೆಗೆ ಈ ವಾಮಾಚಾರ ನಿವಾರಣೆಗೆ ತುಂಬ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ಹಾಗೆಯೇ ಇವತ್ತಿನ ದಿವಸ ಏನಪ್ಪಾ ಅಂದರೆ, ಈ ವಾಮಾಚಾರದ ಪರಿಣಾಮಗಳು, ಅದರಲ್ಲಿ ಒಂದು ನಡೆದ ಘಟನೆಯನ್ನು ತಿಳಿಸ್ತೇನೆ. ವಿಶೇಷವಾದ ಒಂದು ಸಂಗತಿ ನೋಡಿ. ಒಬ್ಬ ಅಳಿಯ, ಅವನು ಆ ಅಳಿಯನನ್ನು ಮತ್ತು ಮಗಳನ್ನು ಕೂರಿಸ್ಬಿಟ್ಟು ಹೋಮವನ್ನೇ ಮಾಡಿಸ್ಬಿಡ್ತಾರೆ. ವಾಮಾಚಾರ ಹೋಮ. ಅಳಿಯ ತಮ್ಮ ಮಾತನ್ನು ಕೇಳಲಿ ಅಂತಂದೇಳಿ ಅತ್ತೆ ಮತ್ತು ಮಾವ ಅಳಿಯ ಮತ್ತು ಮಗಳನ್ನು ಕೂರಿಸ್ಬಿಟ್ಟು ತುಂಬ ದೊಡ್ಡ ಹೋಮವನ್ನೇ ಆಚರಣೆ ಮಾಡಿಬಿಡ್ತಾರೆ. ಆ ನಂತರ ಈ ಅಳಿಯ ಏನಿದ್ದಾನೆ, ಅತ್ತೆಯ ಮಾತನ್ನೇ ಕೇಳಲಿಕ್ಕೆ ಶುರು ಮಾಡಿಬಿಡ್ತಾನೆ. ಇಲ್ಲಿ ತಂದೆ ತಾಯಿಗಳ ಮಾತುಗಳನ್ನು ಅವನು ಕೇಳೋದೇ ಇಲ್ಲ, ಅವರಿಗೆ ಆಲ್ಮೋಸ್ಟ್ ವಿರುದ್ಧವಾಗಿಬಿಡ್ತಾನೆ. ತಂದೆ ತಾಯಿ ಮೇಲೆ ತುಂಬಾ ಪ್ರೀತಿ ಇದ್ದ ಹುಡುಗ ಆದರೂ ಕೂಡ ಆ ಪ್ರೀತಿ ಏನ್ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತಲ್ಲ, ಅದನ್ನೇ ಕಟ್ ಮಾಡಿಬಿಡ್ತಾರೆ. ಅಂದ್ರೆ ಅದನ್ನೇ ತೆಗೆದಾಕ್ಬಿಡ್ತಾರೆ ಈ ಮಾಟ ಮಂತ್ರ ಮಾಡಿ. ಹೀಗೆ ಮನೆಯಲ್ಲಿ ಗಲಾಟೆಗಳು, ಏನು ವಾಗ್ವಾದಗಳು ನಡೀತಾ ಇರ್ತವೆ. ಏನು ನನಗೆ ನನ್ನ ಹತ್ರ ಬಂದರು ಆ ತಂದೆ ತಾಯಿಗಳು, ಕೇಳಿದ್ರು ಏನು ಮಾಡ್ಬೇಕಂತ. ತುಂಬ ಅತಿ ಸರಳ ಪರಿಹಾರಗಳಿಂದ, ಅತಿ ಅಂದರೆ ಅತೀ ಕಡಿಮೆ ಖರ್ಚಿನಿಂದ, ಅತೀ ಸರಳ ಪರಿಹಾರಗಳಿಂದ ಮತ್ತು ಒಂದು ದೇವಾಲಯ ದರ್ಶನಕ್ಕೆ ಕಳಿಸ್ಬಿಟ್ಟು, ಪದೇ ಪದೇ ಆ ದೇವಾಲಯಕ್ಕೆ ಕಳಿಸ್ಬಿಟ್ಟು, ಎಲ್ಲಿ ಮಾಟ ಮಂತ್ರ ನಿವಾರಣೆ ಆಗ್ತೋ ಅಲ್ಲಿ ಆ ದೇವಾಲಯಕ್ಕೆ ಕಳಿಸ್ಬಿಟ್ಟು, ಒಂದು ಐದಾರು ತಿಂಗಳಲ್ಲಿ ಮತ್ತೆ ಹುಡುಗ ಏನಿದ್ದಾನೆ, ಆ ಹುಡುಗ ತಂದೆ ತಾಯಿಗಳ ಮಾತನ್ನೇ ಕೇಳುವಂತಾಗಿದೆ. ಈಗ ಏನು ಹೋಮ ಮಾಡಿಸಿದ್ರು ಅತ್ತೆ ಅಳಿಯನನ್ನು ಕುಂದ್ರಿಸ್ಬಿಟ್ಟು, ಆ ಹೋಮಕ್ಕೆ ಎಷ್ಟು ಖರ್ಚು ಮಾಡಿದ್ರೋ ಗೊತ್ತಿಲ್ಲ, ನಮ್ಮಿಂದ ಅಂತೂ ಅಷ್ಟೇನು ಖರ್ಚಾಗೇ ಇಲ್ಲ ಅದನ್ನೇನು ತೆಗಿಲಿಕ್ಕೆ. ಹ್ಮ್ ಆ ಹೋಮದ ಎಫೆಕ್ಟ್ ಏನಿತ್ತು ಎಲ್ಲವನ್ನೂ ಕಡಿಮೆ ಆಗಿಬಿಟ್ಟಿದೆ, ಈಗ ತೆಗೆದುಹಾಕಲಾಗಿದೆ. ಅಳಿಯ ಅತ್ತೆಯ ಮುಖವನ್ನು ಕಂಡರೂ ಕೂಡ ಅಳಿಯನಿಗೆ ಇಷ್ಟ ಆಗ್ತಾ ಇಲ್ಲ.
ಅತ್ತೆ ಮಾವನ ಮನೆಗೆ ಕಾಲು ಕೂಡ ಈ ಅಳಿಯ ಇಡ್ತಾ ಇಲ್ಲ. ಅಷ್ಟೇ ಅಲ್ಲ, ತನ್ನ ಮನೆಗೂ ಕೂಡ ಅತ್ತೆಯನ್ನು ಕರೆಯುವ ಮನಸ್ಸು ಈ ಹುಡುಗನಿಗೆ ಇಲ್ಲ. ಅಷ್ಟು ಭಗವಂತನ ಆಶೀರ್ವಾದ ಈ ಹುಡುಗನಿಗೆ ದೊರೆತಿದೆ. ಇವರ ಮನೆಯಲ್ಲಿ ನೆಮ್ಮದಿ ಸ್ಥಾಪನೆಯಾಗಿದೆ. ವೀಕ್ಷಕರೇ, ಇದ್ಯಾವುದು ಸುಳ್ಳಲ್ಲ, ಇತ್ತೀಚೆಗೆ ನಡೆದ ಘಟನೆ. ಇದು ನಿಜವಾದ ಕತೆ, ಕತೆ ಅಲ್ಲ, ಕತೆ ಅನ್ಲೇಬಾರ್ದು, ನಿಜವಾದ ಸಂಗತಿ. ಬದುಕಿನಲ್ಲಿ ಇಷ್ಟು ಪರಿವರ್ತನೆಗಳನ್ನು ತಗೊಳ್ಳಿಕ್ಕೆ ನೀವು ಕೂಡ ವಾಮಾಚಾರದ ವಿರುದ್ಧ ಹೋರಾಡಲೇಬೇಕು. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಈ ರೀತಿ ತೊಂದರೆಯಾಗಿದ್ದರೆ ನಮ್ಮ ನಂಬರ್ಗೆ ಕರೆ ಮಾಡಿ, ನಾವು ಸದಾ ಸಿದ್ಧರು. ನಿಮ್ಮ ತೊಂದರೆಯನ್ನು ನಿವಾರಿಸೋದೇ ನಮ್ಮ ಧರ್ಮ, ನಮ್ಮ ಕರ್ತವ್ಯ. ಭಗವಂತನ ಆಶೀರ್ವಾದ ನಮಗೆ ದೊರೀತದೆ. ಆದ್ದರಿಂದ ಯಾರಾದರೂ ಕೂಡ ಈ ರೀತಿ ತೊಂದರೆಗಳಿಗೆ ವಾಮಾಚಾರ, ಭಾನಾಮತಿ, ಮಾಟ ಮಂತ್ರ ಏನು ಎಲ್ಲ ಏನು ಹೊಟ್ಟೆಯಲ್ಲಿ ಹಾಕಿದಾರಪ್ಪ ಏನು ಮಾಡಿ ಆ ಊಟದಲ್ಲಿ, ಇನ್ನು ಯಾವ್ದ್ಯಾವ ನಾನಾ ರೀತಿ ಇದಾವೋ ಆತ್ಮಗಳ ಕಾಟ, ಎಲ್ಲವನ್ನು ತೊಂದರೆ ನಿವಾರಿಸಲಿಕ್ಕೆ ಈ Jyotishya Jai Ho YouTube channel ಮಾಡಿರೋದು. ನೀವು ಕರೆ ಮಾಡಿ ನಿಮ್ಮ ತೊಂದರೆಗಳಿಂದ ಹೊರಬನ್ನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.